ನಿಮ್ಮೂರಲ್ಲೂ ಅಪರಿಚಿತರು ಹೊಳೆ ಮೀನು ಮಾರ್ತಾ ಇದ್ದಾರಾ? ಈ ಎಚ್ಚರಿಕೆಯಿಂದ ಇರಬೇಕಂತ
ಇದು ಬೇರೆ ಊರಿಂದ ಬಂದು ಹೊಳೆ ಮೀನು ಹಿಡಿತಾ ಇದ್ದೀರಾ? ಎಚ್ಚರಿಕೆ, ಕೆಮಿಕಲ್ ಹಾಕಿ ಮೀನು ಹಿಡಿದು ಮಾರಾಟವನ್ನ ಮಾಡ್ತಾ ಇದ್ದಾರೆ. ಬೆಳ್ಳಂಬೆಳಗ್ಗೆ ನಿಮ್ಮೂರಲ್ಲಿ ಕೆಮಿಕಲ್ ಹಾಕಿ ಮೀನನ್ನ ಹಿಡಿತಾ ಇದ್ದಾರೆ. belthangady ತಾಲೂಕಿನ kashipatna, ವೇಣೂರು ಹಲವೆಡೆ ನಡೀತಾ ಇದೆ ಮೀನಿನ ದಂಧೆ. ಕೊಪ್ಪ, ತೀರ್ಥಹಳ್ಳಿ, ಶಿವಮೊಗ್ಗದಿಂದ ಬಂದ ಅಪರಿಚಿತ ವ್ಯಕ್ತಿಗಳು ಮೀನನ್ನ ಹಿಡಿತಾ ಇದ್ದಾರೆ. ಅಲ್ಲಲ್ಲಿ ಕೂತು ಬುಟ್ಟಿಗಳಲ್ಲಿ ಮೀನುಗಳನ್ನ ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಎಸ್, ಇದು ಇಡೀ belthangady ತಾಲೂಕು ಬೆಚ್ಚಿ ಬೀಳಿಸುವಂತಹ ಘಟನೆ ಇದು. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಊರಿನಲ್ಲಿ ಯಾರಾದ್ರೂ ಅಪರಿಚಿತರು ಮೀನನ್ನ ಮಾರಾಟ ಮಾಡ್ತಾ ಇದ್ದಾರಾ ಅನ್ನುವಂಥದ್ದನ್ನ ನೀವು ಇವತ್ತೇ ಗಮನಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ, ನಿಮ್ಮ ಊರಿನ ನದಿಯ, ನಿಮ್ಮ ಊರಿನ ಕೆರೆಯ ಮೀನನ್ನ ಹಿಡಿದು ನಿಮಗೆ ಮಾರಾಟ ಮಾಡುವಂತಹ ಕೆಲಸಗಳು ಈಗ belthangady ತಾಲೂಕಿನ ಅಲ್ಲಲ್ಲಿ ನಡೀತಾ ಇದೆ. ಪ್ರಮುಖವಾಗಿ belthangady ತಾಲೂಕಿನ shirthady, ನಾರಾವಿ, kashipatna ಭಾಗದಲ್ಲಿ ಈ ಒಂದು ದಂಧೆ ನಡೀತಾ ಇದೆ. ಇವರು ಮೀನು ಕಳ್ಳರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೀನು ಕಳ್ಳರು ಬಂದಿದ್ದಾರೆ ನಮ್ಮೂರಿಗೆ, belthangady ತಾಲೂಕಿಗೆ ಮೀನಿನ ಕಳ್ಳರು ಮೀನನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಊರಿನ ಮೀನನ್ನ ಹಿಡಿದು ನಿಮಗೆ ಮಾರಾಟ ಮಾಡ್ತಾ ಇದ್ದಾರೆ, ನಿಮಗೆ ದುಡ್ಡಿಗೆ ಸೇಲ್ ಮಾಡ್ತಾ ಇದ್ದಾರೆ. ಇದು belthangady ತಾಲೂಕಿನ kashipatna, ನಾರಾವಿ, shirthady ಅದರ ಜೊತೆಗೆ ಹಲವು ಭಾಗಗಳಲ್ಲಿ ಮಾರಾಟ ಮಾಡುವಂಥ ದಂಧೆ ನಡೀತಾ ಇದೆ. ಹೇಗೆ ಹಿಡಿತಾರೆ ಇವರು ಮೀನು? ಅದು ಕೂಡ ಇಲ್ಲಿ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹೇಗೆ ಹಿಡಿತಾರೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಮೀನುಗಳ್ಳರು belthangady ತಾಲೂಕಿನಲ್ಲಿ ಪತ್ತೆಯಾಗಿದ್ದಾರೆ. ಎಸ್, ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಈ ಮೀನುಗಳ್ಳರು ಬಂದು ಮೀನನ್ನ ಹಿಡಿತಾ ಇದ್ದಾರೆ. ಹಿಡಿದು ನಮ್ಮ ಜನಕ್ಕೆ ಮಾರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಚಿಕ್ಕಮಗಳೂರು, ಕೊಪ್ಪ ಆ ಭಾಗದ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಅದರ ಜೊತೆಗೆ ಬೇರೆ ಬೇರೆ ಭಾಗದಿಂದ ಬಂದು ಮಾಡ್ತಾ ಇರುವಂಥ ಒಂದು ದಂಧೆ. ಹೇಗೆ ಮೀನು ಹಿಡಿತಾರೆ ಅನ್ನೋಂಥದ್ದನ್ನು ನೋಡೋದಾದರೆ, ಕೆಮಿಕಲನ್ನು ಬಳಸಿ ಮೀನನ್ನು ಹಿಡಿಯೋದು. ಕೆಮಿಕಲ್ ಬಳಸಿ ಮೀನನ್ನು ಸಾಯಿಸಿ ಮೀನನ್ನು ಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು. ಕೆಮಿಕಲ್ ಹಾಕಿದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ರಾಶಿ ರಾಶಿ ಮೀನು ಸಿಗುತ್ತೆ. ನೋಡಿ, ಇವರ ದಂಧೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ನಿಮಗೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ದೊಡ್ಡ ದೊಡ್ಡ ಎರಡು ತೆಪ್ಪಗಳಿದೆ. ತೆಪ್ಪಗಳಲ್ಲಿ ಹೋಗಿ ಕೆಮಿಕಲನ್ನು ಎಸೆದು ಬಲೆ ಹಾಕಿ ಮೀನನ್ನು ಹಿಡಿಯುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ.
ನೋಡಿ, ಒಂದು ತಂಡನೇ ಇದೆ ಇವ್ರ ಜೊತೆಗೆ. ಅದರ ಜೊತೆಗೆ ಇವರು ಹೇಗೆ ಅಂತ ಹೇಳಿದ್ರೆ, ಒಂದು ಊರಿಗೆ ಹೋದಂಥ ಸಂದರ್ಭದಲ್ಲಿ ಉದಾಹರಣೆಗೆ ಈಗ ಶಿರ್ತಾಡಿ ಅಥವಾ kashipatna ಭಾಗಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ನದಿ ಇದೆ, ಎಲ್ಲಿ ಮೀನು ಸಿಗುತ್ತೆ ಅನ್ನುವಂಥದ್ದನ್ನು ಆರಂಭದಲ್ಲಿ ನೋಡ್ತಾರೆ. ಅದು ಕೂಡ ಬೆಳಗ್ಗೆ ನೋಡ್ತಾರೆ. ಬೆಳಗಿನ ಸಂದರ್ಭದಲ್ಲಿ ಆ ಭಾಗಕ್ಕೆ ಹೋಗಿ ಮೀನಿದೆಯಾ ಎನ್ನುವಂಥದ್ದನ್ನು ನೋಡ್ತಾರೆ. ಮೀನು ಹಿಡಲಿಕ್ಕೆ ಇದು ಸುಲಭ ದಾರಿಯಾ ಅಂತ ನೋಡ್ತಾರೆ. ಅದಾದ ನಂತರ ರಾತ್ರೋರಾತ್ರಿ ಈ ಜಾಗದಲ್ಲಿ ಅವರು ಬೀಡು ಬಿಟ್ಟು ಮೀನನ್ನು ಹಿಡಿಯೋದು. ರಾತ್ರಿ ವೇಳೆ ಇವರು ಮೀನು ಹಿಡಿಯೋದು. ಇವರು ಶಿರ್ತಾಡಿಯಲ್ಲಿ ಸಾರ್ವಜನಿಕರ ಕೈಗೆ ಸಿಕ್ಕಿದ್ದಾರೆ. ನಂತರ ಅವರನ್ನು ಅಲ್ಲಿಂದ ಓಡಿಸುವಂಥ ಕೆಲಸ ಕೂಡ ಆಗಿದೆ. ಎಸ್, ನಮ್ಮ ಜೊತೆಗೆ ಶಿರ್ತಾಡಿ ಭಾಗದ ಸ್ಥಳೀಯರಾಗಿರುವಂಥ ಮನೋಜ್ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಇವರನ್ನ ಮೀನುಗಳ್ಳರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಲ್ವಾ?
ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ.
ಏನಾಗಿತ್ತು ಸರ್? ಈಗ ಯಾವ ಪ್ರದೇಶದಲ್ಲಿ ಇವರು ಬಂದಿದ್ರು, ಹೇಗೆ ಸಿಕ್ಕಿದ್ರು, ನಿಮಗೆ ಹೇಗೆ ಗೊತ್ತಾಯ್ತು ಇವರು ಈ ರೀತಿ ಮೀನನ್ನು ಹಿಡಿಯುವ ದಂಧೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು?
ನೋಡಿ ಸರ್, ನಮ್ಮ ಫಲ್ಗುಣಿ ನದಿ ನಮ್ಮ kashipatna ಮೇಲೆ ಮರೋಡಿಯಿಂದ ಬಂದು kashipatna ಆಗಿ ಹೊಸಂಗಡಿಯಾಗಿ ಹೀಗೆ ವೇಣೂರಿಗೆ ಸೇರ್ತದೆ.
ಹ್ಮ್
ಈ ನದಿ ಅಂದ್ರೆ ನಾವು ಈ ಭಾಗದ ಜನರು ಭಾರಿ ಪ್ರಾಮುಖ್ಯತೆಯಿಂದ ಇದಕ್ಕೆ ಶುದ್ಧತೆಗೆ ಪ್ರಮುಖವಾದ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಮ್ಮ kashipatna ಪರಂತಗರ ಸೇತುವೆ ಬಳಿ KFC ಫ್ರೆಂಡ್ಸ್ನವರು ಸೈಡ್ಗೆ ಬಲೆಯನ್ನು ಅಳವಡಿಸಿ ಕೊಳಕು ಆಗದಾಗೆ ನೋಡಿಕೊಳ್ಳಲಿಕ್ಕೆ ಒಂದು ಸುಂದರ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಒಂದು ಯಾರೇ ದೂರದವರು ಮೀನು ಹಿಡಿಲಿಕ್ಕೆ ಬಂದ್ರೆ ಅಥವಾ ಕೆಲವರು ಬಂದು ನೀರಿಗೆ ಆಸಿಡ್ ಹಾಕ್ತಾರೆ, ಮೀನು ಹಿಡಿಲಿಕ್ಕೆ ಬೇರೆ ಬೇರೆ ವಿಷಕಾರಿ ವಸ್ತುಗಳನ್ನು ಹಾಕ್ತಾರೆ.
ಹ್ಮ್ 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 ಹ್ಮ್
ಇದನ್ನು ನಾವು ಕಂಡ ಕೂಡಲೇ ಇದಕ್ಕಿಂತ ಮೊದಲು ಕೂಡ ನಾವು ಎಲ್ಲರನ್ನು ತಡೆಯೊಡ್ಡಿದ್ದೇವೆ. ನಾವು ಬಿಡುದಿಲ್ಲ, ಇಲ್ಲಿ ನೀರನ್ನು ವಿಷಕಾರಿ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ. ಆದ್ರೆ ಇವರು ಏನ್ ಮಾಡ್ತಾರೆ ಅಂದ್ರೆ, ರಾತ್ರಿ ಅಂದ್ರೆ 3 ಗಂಟೆಗೆ ನದಿಗೆ ಬಂದು 3 ಗಂಟೆಗೆ ಬಲೆ ಹಾಕಿ ಮತ್ತೆ ಏನು ವಿಷಕಾರಿ ಅಂಶ ಪಾದರಸ ಹಾಕ್ತಾರೆ ಅಂತ ನಮ್ಗೆ ಒಂದು ಈಗ ಸುದ್ದಿ ಬರ್ತಾ ಉಂಟು, ವಿಷಯ ಸಿಗ್ತಾ ಉಂಟು.
ಹ್ಮ್ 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 ಹ್ಮ್
ಇಂಥ ವಸ್ತುವನ್ನು ಹಾಕಿ ನೀರನ್ನು ಅಂದ್ರೆ ಮೀನುಗಳನ್ನೆಲ್ಲ ಸಾಯಿಸಿ, ಸಣ್ಣ ಮೀನಿಂದ ಹಿಡಿದು ದೊಡ್ಡ ಮೀನಿನ ತನಕ ಎಲ್ಲ ಸಾಯ್ತವೆ.
ಹ್ಮ್ ಹ್ಮ್
ಅವರಿಗೆ ಬೇಕಾದ ದೊಡ್ಡ ಮೀನನ್ನು ಮಾತ್ರ ಹಿಡ್ಕೊಂಡು ಹೋಗಿ ಸಣ್ಣ ಮೀನನ್ನು ಅಲ್ಲಿ ಬಿಟ್ಟು ನೀರು ಕೂಡ ಕೊಳತು ಹೋಗ್ತದೆ, ಮೀನು ಕೂಡ ಸಂಪೂರ್ಣವಾಗಿ ನಾಶ ಆಗ್ತದೆ.
ಹ್ಮ್ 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 ಹ್ಮ್
ನಾವು ನಮ್ಮ ಗಮನಕ್ಕೆ ಬಂದ ಕೂಡಲೇ ನಮ್ಮ ಪಂಚಾಯತಿ ಸಿಬ್ಬಂದಿ ಮತ್ತು ಸ್ಥಳೀಯರು ಸೇರಿಕೊಂಡು ನಾವು ಬೆಳಿಗ್ಗೆ ಅವರಿರುವಾಗ ಬೇಗ 5 ಗಂಟೆ ಜಾವಕ್ಕೆ ಹೋಗಿ ಅವರನ್ನು ಹಿಡಿದು ಅವರಿಗೆ ಬೆದರಿಸಿ ಕಳಿಸಿದ್ದೇವೆ.
ಹ್ಮ್
ಮತ್ತೆ ಪಂಚಾಯತ್ಗೆ ದೂರನ್ನು ಕೂಡ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಪಂಚಾಯತ್ ಅಧಿಕಾರಿಗಳು ಬಂದು ಇಲ್ಲಿ ಎಲ್ಲ ನೋಡಿ ಅವರಿಗೆ ಇನ್ನೂ ಮೀನು ಹಿಡಿದ್ರೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡ್ತೇವೆ, ನಿಮ್ಮ ಅರೆಸ್ಟ್ ಮಾಡ್ತೇವೆ ಅಂತ.
ಹ್ಮ್ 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 ಹ್ಮ್
ಹಾಗೆ
ಸರ್, ಈಗ ಅವರು ಮೀನು ಹಿಡಿಯೋದು ಅಂತ ಹೇಳಿದ್ರೆ ಏನಾದರೂ ಒಂದು ಕೆಮಿಕಲ್ ಹಾಕಿ, ನೀವು ಹೇಳಿದಾಗೆ ಪಾದರಸನೋ ಅಥವಾ ಬೇರೆ ಯಾವುದೋ ಒಂದು ಕೆಮಿಕಲನ್ನು ಬಳಸಿ ಮೀನನ್ನು ಹಿಡಿದು ಮೀನನ್ನು ಸಾಯಿಸಿ ಹಿಡಿಯೋದು ಅವರು ಹೇಗೆ ಅದು?
ಅಂದ್ರೆ ಮೀನು ಅಂದ್ರೆ ಸರ್, ಬಲೆ ಫುಲ್ ಫುಲ್ ಬಲೆ ಹಾಕ್ತಾರೆ ಅವರು. ಈಗ ಗುಂಡಿಯನ್ನು ಎಲ್ಲಿ ಮೀನು ಉಂಟು ಆ ಗುಂಡಿಯನ್ನು ಅವರು ಮೊದಲು ನೋಡಿ ಆಗಲಲ್ಲಿ ನೋಡ್ಕೊಂಡು ಬರ್ತಾರೆ.
ಹ್ಮ್
5-6 ಜನ ಇದ್ದಾರೆ ಅವರು, ಒಂದೆರಡು ಹೆಂಗಸು 3 ಗಂಡಸು ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಗಲಲ್ಲಿ ನೋಡಿ ರಾತ್ರಿ ಅದಕ್ಕೆ ಬಲೆ ಎಲ್ಲ ಹಾಕಿ ಸೆಟ್ ಮಾಡಿರ್ತಾರೆ. ಬೆಳಿಗ್ಗೆ ಬೇಗ 3 ಗಂಟೆಗೆ ಹೋಗಿ ಅವ್ರು ಎಂತದ ವಿಷ ಹಾಕಿ ಎಲ್ಲ ಮೀನುಗಳನ್ನು ಸಾಯಿಸ್ತಾರೆ. ಸಾಯಿಸು ಅಂದ್ರೆ ಕಂಪ್ಲೀಟ್ ಸಾಯುದಿಲ್ಲ ಅದು, ಸ್ವಲ್ಪ ಅದಕ್ಕೆ ಅಮಲ ಆದಾಗೆ ಹಾಗೆ ಎಲ್ಲ ಬಲೆಗೆ ಹೋಗಿ ಬೀಳ್ತದೆ, ಮತ್ತೆ ಎಲ್ಲ ಬಲೆಗೆ ಬೀಳ್ತಾರೆ.
ಹ್ಮ್ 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 ಬಲೆಗೆ ಬೀಳುವ ಹಾಗೆ ಮಾಡ್ತಾರೆ ಅದಕ್ಕೆ.
ಬಲೆಯಿಂದ ತೆಗೆದು ಅದರಲ್ಲಿ ದೊಡ್ಡ ದೊಡ್ಡ ಮೀನನ್ನು ಮಾತ್ರ ಇಕ್ಕಿ ಸಣ್ಣ ಮೀನನ್ನು ಅಲ್ಲಿ ಬಿಟ್ಟು ಬರ್ತಾರೆ ನದಿಯಲ್ಲಿ.
ಹಾಂ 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 ಹಾಂ.
ಅದು ಅಲ್ಲಿಗೆ ಸತ್ತು ನೀರು ಕೂಡ ಕೊಳಕೆ ಒಂದು ವಾಸನೆ ಬರ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ಮೀನಿನ ಸಂಪೂರ್ಣ ಮೀನಿನ ಸಂತಾನವೇ ನಾಶ ಆಗ್ತಾ ಉಂಟು ನದಿಯಲ್ಲಿ.
ಹ್ಞೂ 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 ಹ್ಞೂ
ಮತ್ತೆ ಮೀನನ್ನು ಕೂಡ ವಿಷಕಾರಿಯಾಗಿದೆ. ಈಗ ತಿಂದ ಜನರು ಕೂಡ ಅವರಿಗೆ ಕೂಡ ಆರೋಗ್ಯಕ್ಕೆ ಭಾರಿ ಹಾನಿಕಾರಕ ಇದು. ಅಂದ್ರೆ ವಿಷ ಹಾಕಿಡಿದಂತ ಮೀನು ಸರ್ ಇದು.
ಹ್ಞೂ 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 ಹ್ಞೂ
ನೋಡಿ, ನಾವು ಸಾಮಾನ್ಯವಾಗಿ ನೋಡಿದ್ರೆ ಮೀನು 1 ಗಂಟೆ 2 ಗಂಟೆಯಲ್ಲಿ ಸಂಪೂರ್ಣವಾಗಿ ಕೊಳಕು ಹೋಗ್ತದೆ, ಒಂದು ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಆದ್ರೆ ಇವರು ಹಿಡಿದ ಮೀನು ಸಂಜೆ ತನಕ ಯಾವುದೇ ಸ್ಮೆಲ್ ಬರೋದಿಲ್ಲ. ಅಂದ್ರೆ ಅದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ಅವರು ಮೀನು ಹಾಳಾಗದಾಗೆ.
ಹ್ಞೂ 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 ಹ್ಞೂ.
ಇಂಥ ಅವರು ದೂರದಿಂದ ಬಂದು ಇಲ್ಲಿ ನಮ್ಮ ಜನರ ಆರೋಗ್ಯವನ್ನು ಕೆಡಿಸ್ತಿದ್ದಾರೆ, ನಮ್ಮ ನದಿಯನ್ನು ಕಲುಷಿತಗೊಳಿಸಿದ್ದಾರೆ, ಮೀನುಗಳನ್ನು ಸಾಯಿಸಿದ್ದಾರೆ. ತುಂಬಾ ಅನ್ಯಾಯ ಉಂಟು ಸರ್.
ಖಂಡಿತ ಖಂಡಿತ ಹೌದು. ಈಗ ಇವರು ಯಾವ ಭಾಗದಿಂದ ಬಂದವರು? ಚಿಕ್ಕಮಗಳೂರು ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ನಾವು ಮೊನ್ನೆ ವಿಚಾರಿಸುವಾಗ ಚಿಕ್ಕಮಗಳೂರು ಅಂತ ಹೇಳ್ತಾರೆ, ಆದ್ರೆ ಅವರಲ್ಲಿ ಯಾವುದೇ ಅಡ್ರೆಸ್ ಪ್ರೂಫ್ ಇಲ್ಲ. ಅವ್ರದ್ದು ನಾವು ಆಧಾರ್ ಕಾರ್ಡ್ ಎಲ್ಲ ಕೇಳಿದೇವೆ, ಅವರು ಇಲ್ಲ, ಕೊರತೆ ಇಲ್ಲ. ಮತ್ತೆ ಅವ್ರ ಹೆಂಗಸರು ನಮ್ಗೆ ಜೋರು ಮಾಡ್ತಾರೆ, ಅಲ್ಲಿಂದ ಬಂದು ನಮ್ಗೆ ಇಲ್ಲಿ ಬೆದರಿಸ್ತಾರೆ, ಅಷ್ಟು ಜೋರಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓ, ಅಷ್ಟು ಜೋರಿದ್ದಾರೆ. ಹಾಂ ಹಾಂ ಹಾಂ.
ಹಾಗಾಗಿ ಇಲ್ಲಿ ನಾವು ಸ್ಥಳೀಯರಿಗೆಲ್ಲ ಹೇಳಿದ್ದೇವೆ, ಯಾರು ಕಂಡ ಕೂಡಲೇ ಪೊಲೀಸರಿಗೆ ತಿಳಿಸಬೇಕು, ನೀವು ಜಗಳ ಅವರಲ್ಲಿ ಜಗಳ ಮಾಡೋದು ಬೇಡ, ಪೊಲೀಸರಿಗೆ ತಿಳಿಸ್ಬೇಕು ಅಂತ ಹೇಳಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಎಲ್ಲ ಓಡಿ ಹೋಗಿದ್ದಾರೆ, ನಮ್ಮನ್ನು ಮತ್ತೆ ಹೋಗುವಾಗ ಓಡಿ ಆಚೆ ವೇಣೂರು ಕಡೆ ಹೋಗಿದ್ದಾರೆ ಅವರು.
ಹ್ಞೂ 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 ಹ್ಞೂ. ಈಗ ಅವ್ರ ಹತ್ರ ತೆಪ್ಪ ಎಲ್ಲ ವಸ್ತುಗಳು ಅವ್ರ ಹತ್ರ ಇದೆ ಅಲ್ವಾ? ಎರಡೆರಡು ತೆಪ್ಪ ಇದೆ.
ಹೌದೌದೌದು ಹೌದು.
ಹಾಂ, ಅವ್ರದ್ದೇನದು ವಾಹನನ, ಕಾರ್ ಏನಾದರೂ ಇದೆಯಾ ಅವ್ರದ್ದು?
ಕಾರು ಇಲ್ಲ, ಬೈಕ್ ಉಂಟು ಸರ್, ಅವರ ಬೈಕ್ ಉಂಟು.
ಹ್ಞೂ
ಮತ್ತೆ ಇಲ್ಲಿ ರಿಕ್ಷಾ ಎಲ್ಲ ಮಾಡಿಕೊಂಡು ಆಚೆ ಈಚೆ ಓಡಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಸ್ಥಳೀಯರು ಏನಾದ್ರು ವಿರೋಧ ಮಾಡಿದ್ರೆ ಅವರಿಗೆ ಸ್ವಲ್ಪ ಮೀನು ಕೊಟ್ಟು ಅವರನ್ನು ಸಮಜಾಯಿಸಿ ಅವರನ್ನು ತಮ್ಮ ಅವರ ಹಿಡಿತಲಿಕ್ಕೆ ಅವರು ಹಿಡ್ಕೊಳ್ತಾರೆ. ಹಾಗೆ ಮಾಡುವಂತ ವ್ಯವಸ್ಥೆ ಕೂಡ ಉಂಟು ಅವರಲ್ಲಿ.
ಹ್ಞೂ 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 ಹ್ಞೂ.
ನಾವು ಕೆಲವು ಮುಗ್ಧ ಜನರಿಗೆ ಇಲ್ಲಿ ಗೊತ್ತಾಗುದಿಲ್ಲ, ಅವರು ಸ್ವಲ್ಪ ಮೀನು ಸಿಕ್ಕಿತು ಅಂತ ಅವರಂತಿಗೆ ಸೇರಿಕೊಳ್ತಾರೆ.
ಹೌದು ಹೌದು ಹೌದು.
ಅದರ ಪರಿಣಾಮ ಇವತ್ತು ಭಾರಿ ಅಪಾಯಕಾರಿ ಉಂಟು ಸರ್. ದಯಮಾಡಿ ನೀವು ಮೀಡಿಯಾದವರು ಇದರ ಬಗ್ಗೆ ಸ್ವಲ್ಪ ವಿಶೇಷ ಗಮನ ಹರಿಸಿ
ಖಂಡಿತ ಖಂಡಿತ ಹೌದು. ಎಸ್, ಖಂಡಿತ ಖಂಡಿತ
ನಮ್ಮ ನದಿಯನ್ನು, ನಮ್ಮ ಇಲ್ಲಿಯ ಮೀನುಗಳನ್ನು ರಕ್ಷಿಸುವಂತ ಕೆಲಸ ಮಾಡಬೇಕು ಸರ್.
ಖಂಡಿತ ಖಂಡಿತ ಸರ್. ಈಗ ಇವರು ಎಷ್ಟು ದಿನದಿಂದ ಅಲ್ಲಿದ್ದರು ಮತ್ತೆ ಅಲ್ಲಿ ಏನು ಸಿಗುತ್ತೆ ಆ ಮೀನು, ಅದನ್ನು ಊರಿನವರಿಗೆ ಮಾರಾಟ ಮಾಡೋದಲ್ವ ದುಡ್ಡಿಗೆ?
ಹೌದೌದು ಹೌದು. ಕೆಜಿಗೆ 150-200 ರೂಪಾಯಿಗೆ ಇಲ್ಲಿ ನಮ್ಮ ಪೇಟೆಯಲ್ಲಿ ಬಂದು ಮಾರಾಟ ಮಾಡ್ತಾರೆ.
ಹಾಂ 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 ಹಾಂ.
ಅವ್ರು ಎಲ್ಲಿ ಹಿಡಿದಂತ ಹೇಳುದಿಲ್ಲ, ನಾವು ನದಿಯಲ್ಲಿ ಹಿಡಿದದ್ದು ಅಂತ ಹೇಳ್ತಾರೆ, ಪ್ಲೇಸ್ ಹೇಳುದಿಲ್ಲ ಎಲ್ಲಿ ಅಂತ ಕೇಳಿದ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮಗೆ ಫಸ್ಟಿಗೆ ಒಂದು 3-4 ದಿವಸ ಗೊತ್ತಾಗ್ಲಿಲ್ಲ ಅವರು ನಮ್ಮ ನದಿಯಲ್ಲಿ ಹಿಡಿದಿದ್ದಾರೆ ಅಂತ. ಮತ್ತೆ ಅವರ ಬೆನ್ನ ಹಿಂದೆ ಸ್ವಲ್ಪ ನಾವು ಬಿದ್ದಾಗ ನಮಗೆ ಗೊತ್ತಾಯ್ತು.
ಹ್ಞೂ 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 ಹ್ಞೂ
ಗೊತ್ತಾದ ಕೂಡಲೇ ಅವರನ್ನು ಓಡಿಸುವ ಕೆಲಸ ಮಾಡಿದೆವು. ಆದ್ರೂ ಅವರು ಇಲ್ಲೇ ಎಲ್ಲಿಯಾದ್ರೂ ನದಿ ಪಕ್ಕದಲ್ಲಿ ಅದೇ ಕೆಲಸವನ್ನು ಮುಂದುವರಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಸರ್, ಇವಾಗ ನೀವು ಒಂದು ಕೆಮಿಕಲ್ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಪಾದರಸ ಥರ ಇರೋದು, ಏನೋ ನೀವು ಚೆಕ್ ಮಾಡಿದ್ರೆ ಏನಾದರೂ ಇದು ಮನುಷ್ಯನಿಗೋ ಅಥವಾ ಈ ನೀರಿಗೋ ಹಾರ್ಮ್ಫುಲ್ ಆಗಿದೆಯಾ ಅಥವಾ ಏನಾದರೂ ನೀವು ಅದರ ಬಗ್ಗೆ ಏನಾದರೂ ಗಮನಿಸಿದ್ರಾ?
ನೋಡಿ, ನಾವು ನೀರನ್ನು ಮತ್ತೆ ಅವರು ಮೀನು ಹಿಡಿದ ಹೋದ ಮೇಲೆ ನಾವು ನೀರನ್ನು ಗಮನಿಸ್ತೇವೆ ಸರ್. ಮೀನಲ್ಲಿ ನೀರು, ಮೀನು ಮಾತ್ರ ಅಲ್ಲ, ಎಲ್ಲ ಮೀನಲ್ಲಿ ಏನೆಲ್ಲ ಬೇರೆ ಬೇರೆ ಜೀವಿಗಳುಂಟು, ಎಲ್ಲ ಸತ್ತಿದ್ದಾವೆ ಸರ್, ಕಂಪ್ಲೀಟ್ ಸತ್ತು ಹೋಗಿದೆ.
ಹ್ಞೂ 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 ಹ್ಞೂ.
ಈ ತರ ಏಡಿ ಇರಬಹುದು, ಬೇರೆ ಬೇರೆ ನೀರಿನಲ್ಲಿ ಹುಳಗಳು ಅದೆಲ್ಲ ಎಲ್ಲ ಉಂಟಲ್ಲ, ಎಲ್ಲ ಕಂಪ್ಲೀಟ್ ಸತ್ತು ಹೋಗಿದೆ ಸರ್.
ಓಕೆ ಓಕೆ, ಎಲ್ಲ ಸಂಪೂರ್ಣವಾಗಿ ಸತ್ತೋಗಿದೆ ಅವರ ಕೆಮಿಕಲಿಂದ ಅಂತ. ಹಾಂ ಹಾಂ, ಅವರ ಹಣದ ಆಸೆಗೆ ಇಡೀ ನದಿಯನ್ನೇ ಹಾಳು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.
ಹೌದೌದೌದೌದೌದು, ಭಾರಿ ವಿಷಕಾರಿ ಉಂಟು ಸರ್ ಅದು. ಹೌದು, ಅಂದ್ರೆ ಅವ್ರಿಗೆ ಇನ್ವೆಸ್ಟ್ ಇಲ್ಲ ಸರ್. ನೋಡಿ, ಮೀನು ಹಿಡಿದು ಕಣಿಗೆ ಹೋಗಿ ಸೇಲ್ ಮಾಡುದೇ.
ಹಾಂ ಹಾಂ,
ಈಗ ಬೇರೆ ನಮ್ಮ ಸಮುದ್ರದ ಮೀನು ಅಂದ್ರೆ ಸಮುದ್ರ ಅಲ್ಲಿ ಅವರಿಗೆ ದುಡ್ಡು ಕೊಡ್ಬೇಕು ಡಕ್ಕೆಯಲ್ಲಿ, ಆ ರೀತಿ ಉಂಟು.
ಹೌದು
ಇದೆಲ್ಲ ಅವರಿಗೆ ಇನ್ವೆಸ್ಟ್ ಇಲ್ಲ ಸರ್. ಅಲ್ಲಿ ಹಿಡಿದ್ರೆ ಆಯ್ತು ಬೆಳಿಗ್ಗೆ 3 ಗಂಟೆಗೆ ಹೋಗಿ, ಇನ್ವೆಸ್ಟ್ ಇಲ್ಲದಂತ ಬಿಸ್ನೆಸ್.
ಹೌದು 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 ಹೌದು
ನಾವೀಗ ಊರಿನವರು ಸುಮ್ಮನೆ ಕೂತ್ರೆ ಇದನ್ನು ಕಂಟಿನ್ಯೂ ಮಾಡ್ತಾರೆ. ಕಂಬಿ ನಮ್ಮ ಇಲ್ಲಿ ಸಂಪೂರ್ಣವಾಗಿ ನದಿಗಳನ್ನು, ಮೀನುಗಳನ್ನು, ಜೀವಿಗಳೆಲ್ಲ ನಾಶ ಮಾಡ್ತಾರೆ ಸರ್.
ಹೌದು ಹೌದು. ಜೀವ ರಾಶಿಗಳು ಹಾಳಾಗುತ್ತೆ, ಅದರ ಜೊತೆಗೆ ನದಿಯು ಹಾಳಾಗುತ್ತೆ, ಅದರ ಜೊತೆಗೆ ಯಾರೆಲ್ಲ ಈ ಮೀನನ್ನು ತಿಂತಾರೆ ಅವ್ರಿಗೆ ಆರೋಗ್ಯಕ್ಕೂ ಹಾನಿಕಾರಕವಾಗಿದೆ ಅಲ್ವಾ?
ಖಂಡಿತ ಖಂಡಿತ ಖಂಡಿತ. ಆರೋಗ್ಯ ಸಂಪೂರ್ಣವಾಗಿ ನಮ್ಮ ಅಂದ್ರೆ ಈ ನಮ್ಮ ಹಳ್ಳಿ ಭಾಗದ ಜನರು ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದ ಆಹಾರವನ್ನು ಉಪಯೋಗಿಸಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿರ್ತೇವೆ.
ಹ್ಞೂ
ಆದ್ರೆ ಇಂಥ ಕೆಲವು ಬಂದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಿದ್ದಾರೆ ಸರ್, ಸುಳ್ಳುಗಳನ್ನು ಹೇಳಿ.
ಹ್ಞೂ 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 ಹೌದು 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 ಸರ್, ಈಗ ಈ ಜನರು ಎಲ್ಲಿ ಹೋಗಿದ್ದಾರೆ, ಈ ಮೀನಿನ ಕಳ್ಳರು ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ? ಯಾಕೆಂತ ಹೇಳಿದ್ರೆ belthangady ತಾಲೂಕಿನ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಕೃತ್ಯವನ್ನು ಎಸಗ್ತಾ ಇದ್ದಾರೆ ಅವರು ಅಲ್ವಾ?
ಹಾ, ಹೌದೌದೌದೌದು.
ನೀವೊಂದು ಅವರನ್ನು ಹಿಡಿದು ಪೊಲೀಸ್ ಠಾಣೆಗೆ ಒಪ್ಪಿಸಬೇಕಿತ್ತು ಅಂತ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಮತ್ತೆ ಅವರು ಈ ರೀತಿಯ ಕೆಲಸವನ್ನು ಮಾಡಬಾರ್ದು. ಈಗ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೋದು, ಅದೇ ಅವರ ಚಾಳಿ ಆಗಿರ್ಬೋದು ಅಲ್ವಾ?
ಅದಂದ್ರೆ ಮೊನ್ನೆ ನಾವು ನೋಡಿ ಅವ್ರು ಹೆಂಗಸು ಇದ್ದ ಕಾರಣ ನಮ್ಗೆ ಅವರನ್ನು ಹಿಡಿದುಕೊಳ್ಳುವಂತ ವ್ಯವಸ್ಥೆ ಆಗ್ಲಿಲ್ಲ ಸರ್. ಅಂದ್ರೆ ಮತ್ತೆ ಅವರು ಬೇರೆ ಒಂದು ಉಲ್ಟಾ ಕೇಸ್ ಕೊಟ್ರೆ ನಮ್ಮ ಮೇಲೆ ಬರ್ತಾರಲ್ಲ ಸರ್.
ಖಂಡಿತ, ಹೌದು ಹೌದು ಹೌದು.
ಅವರ ಹೆಂಗಸರ ಮೇಲೆ ಕೈ ಮಾಡೋದು ಹಾಗೆ ಹೀಗೆ ಅಂತ ಏನಾದ್ರು ಉಲ್ಟಾ ಕೊಟ್ರೆ ಅವರದೇ ಮೇಲಾಗ್ತದೆ, ಬಾಯಿ ಮೇಲೆ ಆಗ್ತದೆ.
ಹಾಂ ಹಾಂ ಹಾಂ
ಹಾಗಿರುವಾಗ ನಾವು ಪಂಚಾಯತ್ ಗಮನಕ್ಕೆ ತಂದಿದ್ದೇವೆ.
ಹಾಂ ಹಾಂ,
ಮತ್ತೆ ಅವ್ರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಈಗ ಇನ್ನು ಗ್ರಾಮೀಣ ಜನ ಎಲ್ಲ ಈ ಭಾಗದಲ್ಲಿ ಪ್ರಚಾರ ಆದಾಗ ಮತ್ತೆ ಯಾರು ಬಿಡುದಿಲ್ಲ ಅವರನ್ನು.
ಹೌದು ಹೌದು ಹೌದು,
ನಮ್ಗೆ ಕೂಡ ಇನ್ನು ಗೊತ್ತಾದ್ರೆ ನಾವು ಅಪ್ಪ ಪೊಲೀಸ್ ಅಂತ ವ್ಯವಸ್ಥೆ ಮಾಡ್ತೇವೆ ಸರ್.
ಖಂಡಿತ ಖಂಡಿತ. ಈಗ ನಮ್ಮ ಮಾಧ್ಯಮದ ಮೂಲಕ ಕೂಡ U plus TV ಮೂಲಕ ಎಲ್ಲ ಕಡೆ ಮಾಹಿತಿ ಹಂಚಿಕೆ ಆಗುತ್ತೆ. ಹಾಗಾಗಿ ಜನರು ಕೂಡ ಅಲರ್ಟ್ ಆಗ್ತಾರೆ. ಇಂತಹ ಒಂದು ದಂಧೆಗಳಿಗೆ ಬ್ರೇಕ್ ಬೀಳಬೇಕು.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ.
ಅದು ಕೂಡ belthangady ತಾಲೂಕಿನಲ್ಲಿ ನಡೀಬಾರ್ದು. ಇವತ್ತು ನೋಡಿ ಈ ಥರ ಮೀನು ಹಿಡಿತಾರೆ, ನಾಳೆ ಅವರು ಬೇಡ ಕಳ್ಳತನನೂ ಮಾಡಬಹುದು ಅಲ್ವಾ?
ಹೌದೌದು ಹೌದು, ಅದೇ ಅದೇ ಸರ್. ಹೌದೌದು, ನಾವು ಫಲ್ಗುಣಿ ನದಿಯ ಪಾವಿತ್ರ್ಯತೆಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ ಸರ್. ಅದನ್ನ ಇನ್ನೂ ಕೂಡ ಕಾಪಾಡಿಕೊಂಡು ಬರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾರೇ ಹೊರಗಿನವರು ಬಂದು ನಮ್ಮ ನದಿಯನ್ನು ಕಲುಷಿತಗೊಳಿಸಿದ್ರೆ ನಾವು ಖಂಡಿತ ಬಿಡುವುದಿಲ್ಲ.
ಓಕೆ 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 ಸರ್, ನಿಮ್ಮ ಗ್ರಾಮ ಪಂಚಾಯತ್ ನಂಬರ್ ಕೂಡ ನಮ್ಮ ಜೊತೆಗೆ ಹಂಚ್ಕೊಳ್ಳಿ, ನಾವು ಕೂಡ ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡ್ತೀವಿ, ಏನಾಗುತ್ತೆ ನೋಡೋಣ, ಆಯಿತಾ?
Okay sir, okay okay okay, thank you.
Okay okay okay, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.